ಕಾಣಿಸ್ತಿದೆ ಅಲ್ಲ, ಕ್ಯಾಪ್ ಓಪನ್ ಮಾಡಿದ್ರು ನೋಡಿ ಹೇಗುಂಟು ಅಂತ ಹೇಳಿ. ಅದ್ರೊಳಗ ಒಂದು ಎರಡು ಮೂರು ಪ್ಯಾಕ್ ಆಗಿತ್ತು. ಮೇ ಸಮಥಿಂಗ್ ಎಲ್ಲ ಲಾಸ್ಟ್ ಮೇ ಲಾಸ್ಟಿಗೆ ಹೋಗುವಾಗ ಬ್ರೂಡ್ ಎಲ್ಲ ತೆಗೆದು ಚೆಕ್ ಮಾಡ್ಬೇಕಾಗ್ತದೆ. ಯಾವುದು ಇದು ಮೊಟ್ಟೆ ಸ್ವಲ್ಪ ಕಡಿಮೆ ಇರುವಂತಹ ಬ್ರೂಡ್ ಅನ್ನು ಚೆಕ್ ಮಾಡಿ ಅದಕ್ಕೆ ಆ ಮೇಲಿನ ಸೂಪರಿಗೆ ಅದನ್ನು ಕೊಡುವ ಅಂತ ಹೇಳಿ. ಇನ್ನೊಂದು ಡಬಲ್ ಸೂಪರ್ ಅಂತೂ ರೆಡಿ ಆಯ್ತು. ಸೊ ಇಡ್ತಾ ಇದ್ದೇವೆ. ಇದು ನೋಡಿ ನನ್ನ ಮಗನ ಕಾಲು ಯಾವ ರೀತಿ ಉಬ್ಬಿಕೊಂಡಿದೆ ಅಂತ ಹೇಳಿ, ಸ್ವೆಲ್ಲಿಂಗ್ ಬಂದಿದೆ. ಯಾಕೆ ಸ್ವೆಲ್ಲಿಂಗ್ ಬಂದಿರ್ಬೋದು ಅಂತ ಹೇಳಿದ್ರೆ ಅವನಿಗೆ ಜೇನು ಹುಳ ಚುಚ್ಚಿರುವುದು. ಹಲೋ ವೀಕ್ಷಕರೇ, Dumbi Siri ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮ್ಗೆ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ, ಸೂಪರ್ ಇಟ್ಟ ಮೂರೇ ವಾರದಲ್ಲಿ ನಮ್ಗೆ ಜೇನುತುಪ್ಪ ಸಿಕ್ಕಿದೆ. ಹಾಗೆಯೇ ಅದರ ಮೇಲೆ ಇನ್ನೊಂದು ಸೂಪರ್ ಇಡುವ ಅಂತ ಹೇಳಿ ಒಂದು ಪ್ಲಾನ್ ಅಲ್ಲಿ ಸೊ ಇಡುವ ಅಂತ ಹೇಳಿ ಈಗ ರೆಡಿ ಮಾಡಿ ಎಲ್ಲ ಥಿಂಗ್ಸ್ ಅನ್ನೆಲ್ಲ ತಂದಿದ್ದೇವೆ. ಸೂಪರ್ ಫ್ರೇಮ್ ಸ್ವಲ್ಪ ಸ್ಮೋಕ್ ಮಾಡುವ ಅಂತ ಹೇಳಿ, ಸಂಖ್ಯೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನಮ್ಮ ಸೇಫ್ಟಿಗೆ ತಕ್ಕಷ್ಟು ಅಂತ ಹೇಳಿ. ಅಂತೆಯೇ ನಂಗೆ ನಮ್ಗೆ ಕೆಲವು ಕಮೆಂಟ್ಸ್ ಬಂತು, ಸ್ಮೋಕ್ ಸ್ವಲ್ಪ ಕಡಿಮೆ ಯೂಸ್ ಮಾಡಿ, ಏನಾದ್ರೂ ಅದಕ್ಕೆ ಡಿಸ್ಟರ್ಬ್ ಆಗುವ ಚಾನ್ಸಸ್ ಉಂಟು. ಹಾಗೆ ಸೊ ನೆಕ್ಸ್ಟ್ ಟೈಮ್ ನಾವು ಜೇನು ಏನಾದ್ರು ಜೇನುತುಪ್ಪ ತೆಗೆಯುವುದಾ, ಪೆಟ್ಟಿಗೆ ಏನ ಏನಾದ್ರೂ ಕ್ಲೀನ್ ಮಾಡುವುದು ಅಂತ ಹೇಳಿ, ಹಾಗೇನಿದ್ರೆ ಅಂತಹ ಕೆಲಸ ಮಾಡ್ಲಿಕ್ಕೆ ಏನಾದ್ರೂ ಇದ್ರೆ ಖಂಡಿತವಾಗಿಯೂ ಸ್ಮೋಕ್ ಕಡಿಮೆ ಕೊಟ್ಟೆ ಅದರ ಕೆಲಸ ಮಾಡುವ ಅಂತ ಹೇಳಿ ಡಿಸೈಡ್ ಮಾಡಿದ್ದೇವೆ. ಅಂದ್ರೆ ಕೆಲವೊಂದು ಕಮೆಂಟ್ಸ್ ನಮ್ಗೆ ಗೊತ್ತಿರುವುದಿಲ್ಲ, ಸೊ ಇಂಥ ಕಮೆಂಟ್ಸ್ ಕೂಡ ನಮ್ಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಾವೀಗ ನಮ್ಮ ತೋಟದ ತೋಟದಲ್ಲಿ ಒಂದು ಇಟ್ಟಿದ್ದೇವಲ್ಲ ಜೇನು ಪೆಟ್ಟಿಗೆ, ಅದ್ರಲ್ಲಿ ಅದಕ್ಕೆ ಈಗ ಇಡ್ಬೇಕು ಅಂತ ಹೇಳಿ ಆ ನಮ್ಮದೊಂದು ಪ್ಲಾನ್. ಯಾಕಂದ್ರೆ ಅದ್ರಲ್ಲೇ ಜೇನು ಹುಳುಗಳ ಸಂಖ್ಯೆ ಜಾಸ್ತಿ ಅಂಡ್ ನಮ್ಮದು ಮತ್ತೊಂದು ಪೆಟ್ಟಿಗೆ ಅಷ್ಟಾಗಿ ಗ್ರೋತ್ ಆಗ್ಲಿಲ್ಲ. ಸೊ ಅದೊಂದು ಬೇಡ ಅಂತ ಹೇಳಿ ಸೂಪರ್ ಇಟ್ಟದ್ದು ಲಾಸ್ಟ್ ವೀಕ್ ನಾವು. ಹಾಗೆ ಅದನ್ನ ಈಗ ಒಮ್ಮೆ ಚೆಕ್ ಮಾಡುವ ಅಂತೇಳಿ ನೆಕ್ಸ್ಟ್ ವೀಕ್ ಅಂದ್ರೆ ಒಂದ್ ಸಂಡೇ, ಎವ್ರಿ ಸಂಡೇ ಸಂಡೇ ಮಾತ್ರ ನಾವು ಚೆಕ್ ಮಾಡೋದು. ನೋಡಿ ಈಗ ಕಾಣಿಸ್ತಿದೆ ಅಲ್ಲ, ಕ್ಯಾಪ್ ಓಪನ್ ಮಾಡಿದ್ರು ನೋಡಿ ಹೇಗುಂಟು ಅಂತ ಹೇಳಿ. ಅದರ ಮೇಲ್ಗಡೆ ಕೂಡ ಇದು ಮೇಣದ ಪೋಳೆ ಉಂಟಲ್ವಾ, ಎಲ್ಲ ಬಂದಿತ್ತು. ಹಾಗೆ ಕೆಳಗಡೆ ಸೂಪರ್ ಅಲ್ಲಿ ಕೂಡ ಹಾಗೆ ಉಂಟು. ಈಗ ಹಾಗೆ ಒಂದೊಂದು ಫ್ರೇಮ್ ಅನ್ನು ತೆಗೆದು ನೋಡ್ಬೇಕು, ಅಂದ್ರೆ ಏನು ಜೇನುತುಪ್ಪ ಸೀಲ್ ಆಗಿದೆಯಾ ಇಲ್ವಾ ಅಂತ ಹೇಳಿ ನೋಡುವಾಗ ಒಂದು ಎರಡು ಮೂರು ಪ್ಯಾಕ್ ಆಗಿತ್ತು. ನೋಡ್ಬೇಕೀಗ. ಅಂದ್ರೆ ಅಂತೂ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಒಂದು ಸಂಡೇ ಅಂತೂ ಖಂಡಿತವಾಗಿ ಸಿಗ್ಬೋದು ಅಂತ ಒಂದು ಏನೋ ನೋಡುವಾಗ ಹಾಗೆ ಕಾಣ್ತಿತ್ತು. ಹಾಗೆ ಫ್ರೆಂಡ್ಸ್, ಈಗ ಒಂದು ಅಂದ್ರೆ ಸೂಪರ್ ಅನ್ನೊಂದು ತೆಗೆದು ಸೈಡಿಗೆ ಇಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ಇದು ನಮ್ಗೆ ಸ್ವಲ್ಪ ಬ್ರೂಡ್ ಎಲ್ಲ ನೋಡ್ಲಿಕ್ಕಿತ್ತು, ಅಂದ್ರೆ ಚೆಕ್ ಮಾಡ್ಲಿಕ್ಕಿತ್ತು. ಈಗ ಅಷ್ಟಾಗಿ ಇದು ಚೆಕ್ ಮಾಡ್ಬೇಕೇನು ಅಂತ ಇಲ್ಲ, ಆದ್ರೂ ಒಮ್ಮೆ ಚೆಕ್ ಮಾಡಿ ಒಮ್ಮೆ ನೋಡುವ ಅಂತ ಹೇಳಿ. ಸೊ ಸೂಪರ್ ತೆಗೆದು ಸೈಡಿಗೆ ಇಟ್ಟಿದ್ದೇವೆ. ಹಾಗೆ ಅದರ ಮೇಲೆ ಗೋಣಿ ಕೂಡ ಹಾಕಿದ್ದೇವೆ, ಅಂದ್ರೆ ಅದು ಸ್ವಲ್ಪ ಆ ಈಗ ಸೀಸನ್ ಒಂಥರ ಜೇನುತುಪ್ಪ ಸಿಗುವಂತ ಸೀಸನ್ ಅಲ್ವಾ, ಬೆಳಕು ಬಿದ್ರೆ ಸ್ವಲ್ಪ ಏನೋ ಅಂತ ಹೇಳಿ ಡಿಸ್ಟರ್ಬ್ ಆಗ್ಬೋದು ಅಂತ ಹೇಳಿ ಗೋಣಿ ಹಾಕಿ ಬಿಟ್ವಿ ನಾವು. ಫ್ರೆಂಡ್ಸ್, ಈಗ ನಾವು ಬ್ರೂಡ್ ಒಮ್ಮೆ ಒಂದೊಂದೇ ತೆಗೆದು ನೋಡ್ತಾ ಇದ್ದೇವೆ. ಅಂದ್ರೆ ಜಸ್ಟ್ ಒಮ್ಮೆ ನೋಡುವ ನಾವು ಹಾಗೆ ಅಂತ ಹೇಳಿ. ಸೊ ನೋಡುವಾಗ ಈಗ ಅಂತ ಟೈಮ್ ಅಲ್ಲಂತೆ, ಆದ್ರೂ ಮೇ ಸಮಥಿಂಗ್ ಎಲ್ಲ ಲಾಸ್ಟ್ ಮೇ ಲಾಸ್ಟಿಗೆ ಹೋಗುವಾಗ ಬ್ರೂಡ್ ಎಲ್ಲ ತೆಗ್ದು ಚೆಕ್ ಮಾಡ್ಬೇಕಾಗ್ತದೆ. ಸೂಪರ್ ಇಡ್ಲಿಕ್ಕೆ ಉಂಟಲ್ವಾ, ಸೊ ಇನ್ನೊಂದು ಅಂದ್ರೆ ಡಬಲ್ ಸೂಪರ್ ಇಡ್ತಾ ಇದ್ದೇವೆ ನಾವು. ಆಲ್ರೆಡಿ ಒಂದು ಲಾಸ್ಟ್ ವೀಕ್ ಜೇನು ತೆಗ್ದ ಸೂಪರ್ ಹಾಗೆ ಉಂಟು, ಅಂದ್ರೆ ಅದ್ರ ಮೇಲೆ ಇನ್ನೊಂದು ಇಡುವ ಅಂತ ಹೇಳಿ. ಸೊ ಬ್ರೂಡ್ ಎಲ್ಲ ಚೆಕ್ ಮಾಡ್ಬೇಕು ಅಂದ್ರೆ ಯಾವುದು ಇದು ಮೊಟ್ಟೆ ಸ್ವಲ್ಪ ಕಡಿಮೆ ಇರುವಂತಹ ಬ್ರೂಡನ್ನು ಚೆಕ್ ಮಾಡಿ ಅದಕ್ಕೆ ಆ ಮೇಲಿನ ಸೂಪರಿಗೆ ಅದನ್ನು ಕೊಡುವ ಅಂತ ಹೇಳಿ. ಈಗ ಸೊ ಒಂದು ಸ್ವಲ್ಪ ಮೊಟ್ಟೆ ಕಡಿಮೆ ಇರುವಂತಹ ಒಂದು ಸೂಪರ್ ಸಿಕ್ ಇದು ಬ್ರೂಡ್ ಸಿಕ್ಕಿತು, ಈಗ ಅದನ್ನೇ ತೆಗಿಬೇಕೀಗ. ಸೊ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೇನೆ ಯಾವ ರೀತಿ ಕಟ್ ಮಾಡಬೇಕು ಅಂಡ್ ಯಾವ ರೀತಿ ಇಡಬೇಕು ಅಂತ ಹೇಳಿ. ಸೊ ಅದೇ ರೀತಿ ಈಗಲೂ ಮಾಡ್ತಾ ಇದ್ದೇವೆ. ಬ್ರೂಡಿಂದ ತೆಗ್ದಾಯ್ತು, ಇನ್ನು ಅದ್ರ ಅದೇ ಜಾಗದಲ್ಲಿ ಇಟ್ಟರೆ ಆಯ್ತು. ಸೊ ನಾವು ಒಂದು ಸೈಡಿಗೆ ಫಸ್ಟ್ ಇಡುವ ಅಂತ ಹೇಳಿ, ಇದು ನಮ್ಮ ಪ್ರಯತ್ನ ಅಷ್ಟೇ. ಅಂದ್ರೆ ನಾವು ಫಸ್ಟ್ ಟೈಮ್ ಇಡ್ತಾ ಇರೋದು ಡಬಲ್ ಸೂಪರ್. ಸೊ ಏನಾಗ್ತದೆ ನೆಕ್ಸ್ಟ್ ವೀಕ್ ಒಮ್ಮೆ ಚೆಕ್ ಮಾಡುವಾಗ ಏನಾಗಿರ್ಬೋದು ಅಂತ ಹೇಳಿ, ಒಂದು ರಿಸಲ್ಟ್ ಬಂದಿರ್ಬೋದಾ ಅಂತ ಹೇಳಿ ಒಂದು ಸಣ್ಣ ಕ್ಯೂರಿಯಾಸಿಟಿ. ನೋಡಿ, ಈ ಸಲವು ನಾವು ಐದು ಫ್ರೇಮ್ ಇಟ್ಟಿದ್ದೇವೆ. ಆ ಅಂದ್ರೆ ಅದರಲ್ಲಿ ಆರು ಇತ್ತು, ಬಟ್ ಈ ಸಲವು ನಾವು ಐದು ಇಡುವ ಅಂತ ಹೇಳಿ ಆ ಐದು ಲೇಯರ್ ತರ ಕಟ್ ಮಾಡಿದ್ದೇವೆ. ಹಾಗೆ ಐದು ಕೂಡ ಇಟ್ಟಾಯ್ತು. ಆ ಎಷ್ಟೇ ಒಂಥರ ಮೊಟ್ಟೆ ಕಡಿಮೆ ಇರುವಂತಹ ಒಂದು ಬ್ರೂಡನ್ನು ಆ ಸಿಗ್ಲಿಕ್ಕೆ ಇದು ತೆಗಿಲಿಕ್ಕೆ ಆಗ್ಲಿಲ್ಲ, ಎಲ್ಲವೂ ಮೊಟ್ಟೆ ಜಾಸ್ತಿ ಇತ್ತು. ಸೊ ಯಾವ್ದಾದ್ರು ಪರವಾಗಿಲ್ಲ ಅಂತ ಹೇಳಿ ಒಂದ್ ಸ್ವಲ್ಪ ಕಡಿಮೆ ಇರುವಂತಹ ಒಂದು ಬ್ರೂಡನ್ನು ತೆಗ್ದಿ ತೆಗ್ದಿದ್ದೇವೆ. ಹಾಗೆ ಈ ಸಲ ಕೂಡ ರಬ್ಬರ್ ಬ್ಯಾಂಡ್ ಸೈಡಿಗೆ ಹಾಕಿ ಅಂದ್ರೆ ತೆಗ್ದ ಪೋ ಇದು ಕಟ್ ಮಾಡಿದ ಪೋರ್ಷನ್ ಸ್ವಲ್ಪ ಉಲ್ಟಾ ಇಡ್ಬೇಕು ಅಂತ ಹೇಳಿದ್ರು. ಅದೇ ರೀತಿ ನಮ್ಗೆ ಗೊತ್ತಿದ್ದ ಮಸ್ ಮಟ್ಟಿಗೆ ನಾವು ಉಲ್ಟಾನೆ ಆ ರೀತಿ ಇಟ್ಟಿದ್ದೇವೆ. ಸೊ ಫಸ್ಟ್ ಟೈಮ್ ನಮ್ಮದು ಡಬಲ್ ಸೂಪರ್ ಇಡುವಂತಹ ಒಂದು. ಸೊ ಇನ್ನೊಂದು ಡಬಲ್ ಸೂಪರ್ ಅಂತೂ ರೆಡಿ ಆಯ್ತು. ಸೊ ಇಡ್ತಾ ಇದ್ದೇವೆ. ಅಂದ್ರೆ ಸ್ವಲ್ಪ ಗ್ಯಾಪ್ ಎಲ್ಲ ಕೊಡ್ಬೇಕಾಗ್ತದೆ, ಒಂದು ಸ್ಟಿಕ್ ಅಥವಾ ಏನಾದ್ರೂ ಕೋಲು ಆ ರೀತಿ ಏನಾದ್ರೂ ಇಡ್ಬೇಕು. ನಮ್ಮ ಹತ್ರ ಒಂದು ಐಸ್ ಕ್ರೀಮ್ ಸ್ಟಿಕ್ ಇತ್ತು, ಸೊ ಅದನ್ನು ಡಬಲ್ ಕಟ್ ಮಾಡಿ ಈಗ ಒಂದು ಸೈಡಿಗೆ ಇಟ್ಟಿದ್ದೇವೆ. ಅಂದ್ರೆ ಸೈಡ್ ಅಂದ್ರೆ ಫ್ರಂಟ್ ಪೋರ್ಷನ್ ಮಾತ್ರ ಸಾಕು ಅಂತ ಹೇಳಿ ಸ್ವಲ್ಪ ಗ್ಯಾಪ್ ಕೊಟ್ಟು ಆ ರೀತಿ ಇಟ್ಟಿದ್ದೇವೆ. ಅಂದ್ರೆ ಈಗ ರಾಣಿ ಗೇಟಲ್ಲೇ ತೆಗ್ದಿದ್ದೇವೆ, ಬೇಡ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ಈಗ ಇದ್ರ ಮೇಲೆ ಈಗ ಆ ಇದು ಏನು ಈಗ ಕ್ಯಾಪ್ ಇಡ್ಬೇಕು. ಅಂದ್ರೆ ಒಂದು ಎರಡು ಮೂರು ಮೇಣದ ಪೋಡೆ ಉಂಟಲ್ಲ, ಅದನ್ನೀಗ ತೆಗಿಬೇಕು ಅಂತ ಹೇಳಿ ತೆಗ್ದೆವು. ಆ, ಅಂದ್ರೆ ಕ್ಯಾಪ್ ಇಡುವಾಗ್ಲೂ ಅಷ್ಟೇ ಸ್ವಲ್ಪ ಜಾಗ್ರತೆಯಾಗಿ ಇಡ್ಬೇಕಾಗ್ತದೆ. ಅಂದ್ರೆ ಇದು ಒಂದು ಎರಡು ಮೂರು ಜೇನುಹುಳಗಳು ಸಾಯ್ತವೆ. ಅಂದ್ರೆ ಒಂದು ಎಷ್ಟು ಇದು ಜಾಗ್ರತೆಯಲ್ಲಿ ಅದನ್ನು ಇಡ್ಲಿಕ್ಕೆ ಹೋದ್ರು ಕೂಡ ಒಂದೊಂಥರ ಸೈಡಲ್ಲಿ ಆ ಇದ್ದೇ ಇರ್ತದೆ.
ಆ, ಅಂತೂ ಫ್ರೆಂಡ್ಸ್, ಇದೊಂದು ಡಬಲ್ ಸೂಪರ್ ಇಡುವಂತಹ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಯಾವ ರೀತಿಯಲ್ಲಿ ಸಕ್ಸಸ್ ಕೊಡ್ತದೆ ಅಂದ್ರೆ ಯಾವ ರೀತಿಯಲ್ಲಿ ಪ್ರತಿಫಲ ಕೊಡ್ತದೆ ಅಂತ ಒಂದು ಎರಡು ವಾರ ಬಿಟ್ಟು ಚೆಕ್ ಮಾಡ್ಬೇಕು. ಖಂಡಿತವಾಗಿಯೂ ಫಲ ಕೊಡ್ಬೋದು ಅಂತ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ಆ, ಏನು ಶ್ರಮ ಪಟ್ರೆ ಖಂಡಿತ ಫಲ ಉಂಟಲ್ವಾ, ಸಕ್ಸಸ್ ಆಗ್ಬೋದು. ಹಾಗೆ ಮತ್ತೊಂದು ಮ್, ಆ, ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಮತ್ತೊಂದು ಇದು ಜೇನು ಪೆಟ್ಟಿಗೆ ಅಷ್ಟಾಗಿ ಗ್ರೋತ್ ಇಲ್ಲ ನೋಡಿ, ಒಂದು ಚಿಕ್ಕ ಮರದ ಅಡಿಯಲ್ಲಿ ಇಟ್ಟಿದ್ದೇನೆ. ಇದು ನಮ್ದು ಸೆಕೆಂಡ್ ಪೆಟ್ಟಿಗೆ, ಅದು ಅಷ್ಟಾಗಿ ಗ್ರೋತ್ ಇಲ್ಲ ನೋಡಿ, ಹಾಗೇ ಉಂಟು. ಸೂಪರ್ ಇಟ್ಟದ್ದು ಫ್ರೇಮ್ ಅಲ್ಲಿ ಕೂಡ ಕಂಪ್ಲೀಟ್ ಆಗ್ಲಿಲ್ಲ, ಕಂಪ್ಲೀಟ್ ಬಿಟ್ ಬಿಟ್ರೆ ಆಫ್ ಆಫ್ ಆಗ್ಲಿಲ್ಲ, ಏನೋ ಗೊತ್ತಿಲ್ಲ ಅದು ಯಾಕೆ ಅಂತ ಹೇಳಿ. ಫ್ರೆಂಡ್ಸ್, ಇದು ನೋಡಿ ನನ್ನ ಮಗನ ಕಾಲು ಯಾವ ರೀತಿ ಉಬ್ಬಿಕೊಂಡಿದೆ ಅಂತ ಹೇಳಿ, ಸ್ವೆಲ್ಲಿಂಗ್ ಬಂದಿದೆ. ಯಾಕೆ ಸ್ವೆಲ್ಲಿಂಗ್ ಬಂದಿರ್ಬೋದು ಅಂತ ಹೇಳಿದ್ರೆ, ಅವನಿಗೆ ಜೇನು ಹುಳ ಚುಚ್ಚಿರುವುದು. ಅಂದ್ರೆ ನೈಟ್ ಸಲ್ ಇದು ನಮ್ದು ಟ್ಯೂಬ್ ಲೈಟ್ ಲೈಟಿಗೆ ಉಂಟಲ್ವಾ, ಅದು ಎರಡು ಅಥವಾ ಒಂದು ಬಂದೇ ಬರ್ತದೆ. ಸೊ ಬಂದು ಅದಕ್ಕೇನು ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ, ಬಂದು ಮನೆ ಒಳಗಡೆ ಬಂದು ಸಾಯುದೆ. ಅದು ಏನೋ ಚುಚ್ಚಿಬಿಟ್ಟಿದೆ ಇವನ ಕಾಲಿಗೆ. ಅಂದ್ರೆ ಇವನೇ ಹೇಳುದು, ಅದು ಜೇನು ಹುಳ ಬಂತು ಬರ್ತಡು ಅವು ಎನ್ನ ಕಾರ್ಗು ಚುಚ್ಚಿಡು ಅಂತ ಹೇಳಿ.
ಅಂದು ಕಣ್ಣು ಗೋಪುಂಡು.
ಆ, ಇದು ಹಸಿ ಅರಿಶಿನ ಉಂಟಲ್ವಾ, ಒಂದು ಸಣ್ಣ ಪೀಸ್ ಉಂಟು ಮನೆಯಲ್ಲಿ, ಅದನ್ನು ಸ್ವಲ್ಪ ಕಲ್ಲಿಗೆ ಸ್ವಲ್ಪ ಉಜ್ಜಿ ಸ್ವಲ್ಪ ಹಚ್ಚಿ ಬಿಟ್ಟಿದ್ದೇನೆ. ಆ, ಅಂದ್ರೆ ಅದು ಟ್ವೆಂಟಿ ಫೋರ್ ಅವರ್ಸ್ ಅದ್ರ ಪೇನ್ ಇರ್ತದೆ ಅಂತ ಹೇಳಿ. ಅಂದ್ರೆ ಅಂತೆ ಫ್ರೆಂಡ್ಸ್, ನಾನೀಗ ನೆಕ್ಸ್ಟ್ ಇನ್ನೊಂದ್ಸಲ ಸೆಕೆಂಡ್ ಟೈಮ್ ಜೇನು ತೆಗೆಯುವಾಗ ಅಂದ್ರೆ ಸೂಪರ್ ಯಾವ ರೀತಿ ಡಬಲ್ ಸೂಪರ್ ಇಟ್ಟಿದ್ದೇವಲ್ಲ, ಯಾವ ರೀತಿ ಪ್ರೋಗ್ರೆಸ್ ಅಲ್ಲಿ ಉಂಟು ಅಂತ ಹೇಳಿ ವಿಡಿಯೋ ತೋರಿಸ್ತೇನೆ. ಆ, ನಾನೊಂದು ಈಗ ನಾನು ಒಂದು ಮೇಣದ ಪೋಳೆ ಅಂತ ಹೇಳಿದಲ್ವಾ, ಅದನ್ನು ಯಾವ ರೀತಿ ಮಾಡೋದು ಅಂದ್ರೆ ಹೊಡೆದ ಗಾಯ ಉಂಟಲ್ಲ ಅದಕ್ಕೆ ಯಾವ ರೀತಿ ಹಚ್ಚೋದು ಮತ್ತೆ ಅದು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ವಿಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಬೇಕಾದವರು ನೋಡ್ಬೋದು. Thank you.